ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಚಿಂತಾಮಣಿಯ ಯುವ ಕವಿ, ಶಿಕ್ಷಕ ಸಮಾನತೆಯ ಹೋರಾಟಗಾರ, ಉದಯ ಕವಿ ಎಂದೇ ಪ್ರಖ್ಯಾತ ಪಡೆದಿರುವ ಆನೂರು ಗ್ರಾಮದ ನಿವಾಸಿ ರವಿಚಂದ್ರರವರು ರಾಷ್ಟ್ರೀಯ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಜೂನ್ ಇಪ್ಪತ್ತೈದರ ಬುಧವಾರ ಹೈದರಾಬಾದ್ನ ಎ ಎಸ್ ರಾವ್ ನಗರದ ಎ ಎಸ್ ರಾವ್ ಕಮ್ಯುನಿಟಿ ಹಾಲ್ನಲ್ಲಿ ಕೇಂದ್ರ ಸರ್ಕಾರದಿಂದ ಮಾನ್ಯತೆಗೆ ಒಳಪಟ್ಟ ಹಾಗೂ ಪ್ರಪಂಚದಲ್ಲಿ ಅತಿ ಹೆಚ್ಚು ಅತ್ಯುನ್ನತ ಪ್ರಶಸ್ತಿಗಳನ್ನು ನೀಡುವ ದೆಹಲಿಯ ವರ್ಲ್ಡ್ ಚಾರಿಟಿ ವೆಲ್ಫೇರ್ ಫೌಂಡೇಶನ್ ವತಿಯಿಂದ ದೇಶದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯುನ್ನತ ಸೇವೆ ಮಾಡಿ ಸಾಧನೆಗೈದು ಎಲೆಮರೆ ಕಾಯಿಯಂತಿರುವ ಸಾಧಕರನ್ನು ಗುರುತಿಸಿ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿದ ರಾಷ್ಟ್ರೀಯ ಪುರಸ್ಕಾರವನ್ನು ನೀಡಿ ಗೌರವಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿಯ ಯುವ ಕವಿ, ಸಮಾನತೆಯ ಹೋರಾಟಗಾರ, ಉದಯ ಕವಿ ಎಂದು ಪ್ರಖ್ಯಾತ ಪಡೆದ ಆನೂರು ಗ್ರಾಮದ ನಿವಾಸಿ ರವಿಚಂದ್ರ ಎಸ್ರವರ ಹದಿನೈದು ವರ್ಷಗಳ ನಿರಂತರ ಶಿಕ್ಷಕ ಸೇವೆ, ಅವರ ಬಹುಮುಖ ಪ್ರತಿಭೆ, ಸಮಾಜ ಸೇವೆ ಹಾಗೂ ಅವರ ಸೇವೆ ಮಾಡಿರುವ ವಿವಿಧ ಶಾಲೆಗಳಲ್ಲಿನ ವಿದ್ಯಾರ್ಥಿಗಳ ಅತ್ಯುತ್ತಮ ಫಲಿತಾಂಶವನ್ನು ಪರಿಗಣಿಸಿ ನ್ಯಾಷನಲ್ ಬೆಸ್ಟ್ ಟೀಚರ್ ಅವಾರ್ಡನ್ನು ನೀಡಿ ಗೌರವಿಸಲಾಗಿದೆ. ಈ ಅವಾರ್ಡ್ ಕಾರ್ಯಕ್ರಮದಲ್ಲಿ ದೇಶದ ಹಲವು ರಾಜ್ಯಗಳಿಂದ ವಿವಿಧ ಕ್ಷೇತ್ರದ ಸಾಧಕರು ಆಗಮಿಸಿ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದು, ರವಿಚಂದ್ರ ಎಸ್ರವರು ಕರ್ನಾಟಕದಿಂದ ಏ ಆಯ್ಕೆಯಾದ ಏಕೈಕ ಸಾಧಕರಾಗಿ ಚಿಂತಾಮಣಿಯ ಕೀರ್ತಿಯನ್ನು ರಾಷ್ಟ್ರಮಟ್ಟದಲ್ಲಿ ಪಸರಿಸಿ ಚಿಂತಾಮಣಿ ತಾಲೂಕಿಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಇವರನ್ನು ಹಲವು ಸಂಘ ಸಂಸ್ಥೆಗಳು ಹಾಗೂ ರವಿಚಂದ್ರರವರ ಸ್ನೇಹಿತರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತೆಲಂಗಾಣ ರಾಜ್ಯದ ಮುಖ್ಯ ಅತಿಥಿಗಳಾದ ಸಿಂಗರೆಡ್ಡಿ ಶಿರೀಷ, ಸೋಮಶೇಖರ್, ಕೈವಾರ ಕಂಪ್ಯೂಟರ್ ಶಿಕ್ಷಕ ರಮೇಶ್ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಪ್ರಮುಖರು ಉಪಸ್ಥಿತರಿದ್ದರು.
ఓకే. తట్టికొండ తాటికొండ లక్ష్మి కార్తికేయ.
ಎಲ್ರಿಗೂ నమస్కారం, అందరికీ నమస్కారం. ఆ, నా పేరు రవిచంద్ర. నేను కర్ణాటక వచ్చాను. ಸೊ ನಾವು ಮಾಡಿರ್ತಕ್ಕಂಥ ಒಂದು ಸೇವೆಯನ್ನ ಗುರುತಿಸಿ ವರ್ಲ್ಡ್ ಚಾರಿಟಿ ವೆಲ್ಫೇರ್ ಫೌಂಡೇಶನ್ ಅವರ ವತಿಯಿಂದ ನ್ಯಾಷನಲ್ ಬೆಸ್ಟ್ ಟೀಚರ್ ಅವಾರ್ಡ್ ಪಡ್ಕೊಂಡಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. చాలా సంతోషంగా ఉంది.
ಸೊ ಅವ್ರಿಗೆ ಯಾವಾಗ್ಲೂ ಕೂಡ ಇಂತಹ ಯಾರು ನಿಜವಾದ ಒಂದು ಸೇವೆಯನ್ನ ಮಾಡ್ತಾ ಇರ್ತಾರೋ ಅಂತಹವರನ್ನ ಗುರುತಿಸಿ ಇಂತಹ ಒಂದು ಪ್ರಶಸ್ತಿಗಳನ್ನ ಕೊಟ್ಟಾಗ ಮತ್ತಷ್ಟು ಸೇವೆಯನ್ನ ಮಾಡೋದಿಕ್ಕೆ, ಮತ್ತಷ್ಟು ಮಕ್ಕಳಿಗೆ ವಿದ್ಯಾದಾನವನ್ನ ಮಾಡೋದಿಕ್ಕೆ ಅವಕಾಶಗಳು ಸಿಗುತ್ತೆ. ಸೊ ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. Thank you very much. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವತ್ತು ನನ್ನ ಜನ್ಮದಿನ, today my birthday. So ಈ ಒಂದು ದಿವಸ ನನಗೆ ಈ ಒಂದು ಪ್ರಶಸ್ತಿ ಸಿಗ್ತಾ ಇರೋದಕ್ಕೆ ಬಹಳ ಸಂತೋಷ ಆಗಿದೆ. Thank you sir, thank you madam.
Next.
So welcome to World Charity Award ceremony, sir. And uh, what's your name and where are you from?
Thank you madam.
What are you doing and why you got this award and what are the experiences that you are having in World Charity Award ceremony and what advice you are going to give to the people?
ಎಲ್ರಿಗೂ ನಮಸ್ಕಾರ. అందరికీ నమస్కారం. నా పేరు రవిచంద్ర ఎస్. నేను కర్ణాటక ఇంకా వచ్చాము. ಆ, ನಾನು ಟೀಚಿಂಗ್ ಫೀಲ್ಡಲ್ಲಿ ಸುಮಾರು ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಸೊ ಅದರ ಜೊತೆಗೆ ನಾನು ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀನೋ ಆ ಎಲ್ಲ ಸ್ಕೂಲ್ಸಲ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಿಸಿದ್ದೀನಿ. ಆ ಜೊತೆಗೆ ನಮ್ಮ ಕನ್ನಡ ಭಾಷೆಯಲ್ಲಿ ಹಂಡ್ರೆಡ್ ಔಟ್ ಆಫ್ ಔಟ್ ನೂರ ಇಪ್ಪತ್ತೈದಿಗೆ ನೂರ ಇಪ್ಪತ್ತೈದು ಅಂಕಗಳನ್ನು ಸುಮಾರು ವಿದ್ಯಾರ್ಥಿಗಳ ಹತ್ರ ನಾನು ಆ, ತರುವಂಥ ಒಂದು ಪ್ರಯತ್ನವನ್ನ ಮಾಡಿ ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದೀನಿ. ಸೊ ಈ ಎಲ್ಲ ಒಂದು ಸೇವೆಯನ್ನ ಗುರುತಿಸಿ ಇವತ್ತು ಆ ವರ್ಲ್ಡ್ ಚಾರಿಟಿ ಅವಾರ್ಡ್ಸ್ ಸೆರೆಮನಿ ಅವರ ವತಿಯಿಂದ ಆ, ನನಗೆ ನ್ಯಾಷನಲ್ ಬೆಸ್ಟ್ ಟೀಚರ್ ಅವಾರ್ಡ್ ಕೊಟ್ಟಿರೋದ್ರಿಂದ ಬಹಳ ಸಂತೋಷ ಆಗ್ತಾ ಇದೆ. ಎಸ್ಪೆಷಲಿ ಇದಕ್ಕೆ ಕಾರಣಕರ್ತರು ಆ, ನನಗೆ ಇಂಥವರನ್ನ ಗುರುತಿಸಿ ಒಂದು ಅವಾರ್ಡನ್ನು ಕೊಡಬೇಕಂತೇಳಿ ಬಹಳ ಸಪೋರ್ಟ್ ಮಾಡಿದ್ದು ಆ, ಬಬಿತಾ ಮೇಡಮ್ ಅವರು. ನಿಮಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಮೇಡಮ್. ಆ, ಇಂಥ ಒಂದು ಎಲೆ ಮರೆಕಾಯಿ ಅಂತ ಇರ್ತಕ್ಕಂತಹ ಆ, ಶಿಕ್ಷಕರನ್ನ ಗುರುತಿಸಿ ಈ ಒಂದು ಅವಾರ್ಡನ್ನು ಕೊಡೋದ್ರಿಂದ ಆ, ಇನ್ನಷ್ಟು ನಾವು ಆ, ಬೇರೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು ಅನ್ನುವಂಥದ್ದು ಒಂದು ಫೀಲಿಂಗು ನಮಗೆ ಬರುತ್ತೆ. ಆ, ನೀವು ಈ ಒಂದು ಪ್ರಶಸ್ತಿ ಕೊಟ್ಟಿರೋದಕ್ಕೆ ನಾನು ಯಾವಾಗಲೂ ಕೂಡ ಆಭಾರಿಯಾಗಿರ್ತೀನಿ. ಆ, ಧನ್ಯವಾದಗಳು madam. Thank you very much.
For your work and your advices. Thank you.
Thank you madam.
Rajani electronics, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು.
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತು.